ಕೆರೆಕಟ್ಟೆ ಭಾಗದ ಅಭಯಾರಣ್ಯದ ಪುನರ್ವಸಿತ ಇದೆ ಭಾಳ ದೊಡ್ಡ ಸಮಸ್ಯೆ ಸರ್ ಆ ಒಂದು ಅವರು ಅಷ್ಟು ದೊಡ್ಡ ಹುದ್ದೆಯಲ್ಲಿದ್ರೇನು ಸಾವಿರಾರು ಜನ ಅಪ್ಲಿಕೇಶನ್ ಇದ್ರೇನು ಶೃಂಗೇರಿಯವರಿಗೆ ಮೊದಲನೆಯ ಭೇಟಿ ಕೊಟ್ಟರು ದರ ಇವತ್ತು ಫಿಕ್ಸ್ ಮಾಡಿ ಎರಡು ಸಾವಿರದ ನಲವತ್ತೇಳು ಕೊಟ್ಟರೆ ಅವನಿರಲ್ಲ ಕೆರೆಕಟ್ಟೆ ಭಾಗದ ಅಭಯಾರಣ್ಯದ ಪುನರ್ವಸಿತ ಇದೆ ಭಾಳ ದೊಡ್ಡ ಸಮಸ್ಯೆ ಸರ್ ಅಲ್ಲಿ ಹಾದಿಕೇಸೂರು ಅಥವಾ ಕೆರೆಕಟ್ಟೆ ಭಾಗದಲ್ಲಿ ಹೋದರೆ ರೈತರುಗಳು ಅವರು ಮನೆ ಹೋಗ್ಲಿಕ್ಕಿಲ್ಲ ಕಾರಣ ಅಂದರೆ ಅರಣ್ಯ ಅಧಿಕಾರಿಗಳ ನೂರೆಂಟು ಕಾನೂನುಗಳಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅವರು ಅವ್ರು ಏನು ಮಾಡ್ತೀರ ಹೇಳಿದ್ದಾರೆ ಪುನರ್ವಸತಿ ಪುನರ್ವಸತಿ ಅಂದ್ರೆ ಏನು ನೀನು ಇಲ್ಲಿರಲಿರೋನು ಇನ್ನೊಂದು ಕಡೆ ಅವನಿಗೆ ಮನೆ ಕೊಡುವಂಥದಕ್ಕೆ ಅವನಿಗೆ ಜಮೀನು ಕೊಡೋದಕ್ಕೆ ಪುನರ್ವಸತಿ ಅಂತ ಹೇಳ್ತೀವಿ ಆದರೆ ಎರಡು ಸಾವಿರದ ಐದರಿಂದ ಅಲ್ಲಿ ಪುನರ್ವಸತಿ ಮಾಡುವಂಥ ಯಾವ ಕೆಲಸನೂ ಆಗಲಿಲ್ಲ ಹಾಗದೇ ಅವತ್ತು ದಿನ ನೀವೇನು ಮಾಡಿದ್ದಾರೆ ಅಂದರೆ ಒಂದು ರೇಟ್ ಫಿಕ್ಸ್ ಮಾಡಿದ್ದಾರೆ ಐವತ್ತು ಸಾವಿರ ಎಕರೆಗೆ ಮಾಡಿದ್ದಾರೆ ಆ ಐವತ್ತು ಸಾವಿರನ ಎರಡು ಸಾವಿರದ ಐದರಲ್ಲಿ ಮಾಡಿದರೆ ಇಪ್ಪತ್ತೈದಕ್ಕೆ ಬಂದಾಗ ಅದೇ ಐವತ್ತು ಸಾವಿರ ಕೊಟ್ಟರೆ ಇಲ್ಲಿ ನಾವು ಒಂದು ಅಡಿ ಜಾಗನೂ ತೊಗೊಳ್ಳಿಕ್ಕಾಗಲ್ಲ ಯಾರೂ ತೊಗೊಳ್ಲಿಕ್ಕಾಗಲ್ಲ ಆ ಇದರಿಂದ ನಾವೇನು ಮಾಡೋದು ಕಳೆದ ಸಾರಿ ನಾನು ಅಲ್ಲಿ ಹೋದಾಗ ನಾನು ಕೇಳಿದೆ ನಾನು ಮೊನ್ನೆ ಕುಮಾರಸ್ವಾಮಿ ಅವರು ನಮ್ಮ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹೇಳಿದೆ ನೋಡಿ ಈ ಥರದ್ದೊಂದು ಸಮಸ್ಯೆ ಇದೆ ಅಂದರು ಅವ್ರು ಹೇಳಿದ್ರು ನಾಳೆನೇ ಬರಲಿ ಆ ಥರದ ರೈತರ ಸಮಸ್ಯೆಗೆ ಐನೂರ ಮೂವತ್ತೆಂಟು ಕುಟುಂಬ ಇವತ್ತಲ್ಲಿ ಅವರಿಗೆ ರಾತ್ರಿ ನಿದ್ದೆ ಇಲ್ಲಿದೆ ಆ ಪ್ರಾಣಿ ನೀವು ನೋಡಿದ್ರಿ ಒಂದೇ ಕಡೆ ಒಂದು ಆನೆ ಸಾಯಿಸ್ತು ಅಕ್ಕಪಕ್ಕ ಇಬ್ಬರನ್ನೂ ಸಾಯಿಸ್ಬಿಡ್ತು ಆ ಹರೀಶ ಮತ್ತು ಉಮೇಶ ಅನ್ನೋರು ಇಬ್ಬರನ್ನ ಸಾಯಿಸ್ತು ಅಲ್ಲಿ ಹೋದಾಗ ನೀವೇನೋ ಇಪ್ಪತ್ತು ಲಕ್ಷ ಕೊಡ್ಬೋದು ಅವ್ರಿಗೆ ತಂದೆನೇ ಕೊಡ್ಲಿಕ್ಕಾಗತ್ತಾ ಅಪ್ಪನೇ ಅಪ್ಪ ಇಲ್ಲದೆ ಅವ್ರಿಗೆ ನಾಳೆ ಮಕ್ಕಳು ಮಕ್ಕಳಿಗೆ ಅವ್ರಿಗೆ ಎಜುಕೇಷನ್ ಮಾಡೋದು ಯಾರು ಅವ್ರನ್ನ ಆ ಕುಟುಂಬದ ಸಂಪೂರ್ಣ ಸರ್ವನಾಶ ಆಯಿತು ಆದ್ದರಿಂದ ಅರ್ ಕುಮಾರ್ನವರು ನಾನು ಯಾರಿಗೆ ಹೇಳಬೇಕು ಥ್ಯಾಂಕ್ಸ್ ಕುಮಾರಸ್ವಾಮಿಯವ್ರಿಗೆ ಆ ಒಂದು ಅವರು ಅಷ್ಟು ದೊಡ್ಡ ಹುದ್ದೆಯಲ್ಲಿದ್ರೇನು ಸಾವಿರಾರು ಜನ ಅಪ್ಲಿಕೇಶನ್ ಇದ್ರೇನು ಶೃಂಗೇರಿಯವರಿಗೆ ಮೊದಲನೆಯ ಭೇಟಿ ಕೊಟ್ಟರು ನೀವು ಬರಲಿ ಬಂದಾಗ ನೀವು ಆದೇಶ ಸಭೆ ಕರೆದಿದ್ದು ನಾವು ಕಡಿಮೆಯಿಂದ ಎರಡರಿಂದ ಮೂರು ಸಾವಿರ ಜನ ಕಾರ್ಯಕರ್ತರು ಇದ್ದರು ಅವರು ಮೊದಲನೇ ಭೇಟಿ ಮಾಡಿದ್ದು ಶೃಂಗೇರಿಯ ಪುನರ್ವಸತಿ ಸಮಿತಿಯನ್ನು ಭೇಟಿ ಮಾಡಿ ಅವರು ಅದನ್ನು ಹೇಳಿದರು ಕಾಂಪ ಅನ್ನುವಂಥ ಒಂದು ಇದರಲ್ಲಿ ಅದಕ್ಕೆ ಬರುವಂಥ ಅನುದಾನ ಏನಿರುತ್ತೆ ಕೇಂದ್ರ ಸರ್ಕಾರದಿಂದ ಯಾವ್ಯಾವ ದುಡ್ಡು ಬರಬೇಕಾ ಅದನ್ನು ಮಾನ ಮತ್ತೆ ಅದನ್ನು ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ನಾನು ಹೇಳ್ತೀನಿ ಅಂದ್ರು ಅದನ್ನು ಹೇಳಿ ಅವರು ಎಲ್ಲರೂ ಮನವಿ ಸ್ವೀಕರಿಸಿ ಆ ಕೆಲಸ ಅವ್ರು ಮಾಡ್ತಾರೆ ಖುಷಿ ಆಯ್ತು ನನಗೆ ಅಲ್ಲಿ ಅವರು ಏನು ಕುಮಾರಸ್ವಾಮಿಯವ್ರ ಏನು ಮಾತಾಡಿದ್ಕೊಳ್ಳಿ ಏನಾಗ್ಬಿಡುತ್ತೆ ಅಂದರೆ ರಾಜ್ಯ ಸರ್ಕಾರ ಎದ್ಬಿಡುತ್ತೆ ಎಲ್ಲರೂ ಕ್ರೆಡಿಟ್ ಕುಮಾರಸ್ವಾಮಿ ಅವ್ರಿಗೆ ಹೋಗುತ್ತಾ ಅಂತ ಅದಕ್ಕೆ ಕೂಡಲೇ ಏನು ಮಾಡ್ತಾರೆ ನಮ್ಮ ಅರಣ್ಯ ಸಚಿವರು ಕರೀತಾರೆ ವಿಧಾನಸೌಧದಲ್ಲಿ ಅವ್ರು ಓದ್ಕೊಳ್ಳೆ ಎಲ್ಲರಿಗೂ ಆಸ್ಪಾದ ಕೊಡುತ್ತೆ ಆ ಸಮಿತಿಯವ್ರಿಗೆ ಕೇಳಿದ್ರೆ ಗೊತ್ತಾಗತ್ತೆ ಅಲ್ಲಿ ಎಲ್ಲರೂ ಕೂಡಲೇ ಅದಕ್ಕೆ ಮತ್ತೆ ಮತ್ತೆ ಪುನರ್ ಅದನ್ನು ಪರಿಶೀಲನೆ ಮಾಡಿ ಹೊಸ ದರ ಫಿಕ್ಸ್ ಮಾಡಿಸ್ತೀವಿ ಇನ್ನೊಂದು ಲೆಟರ್ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಕೇಳ್ತೇನೆ ಕುಮಾರಸ್ವಾಮಿ ಅವರು ಕೇಳಿದ್ರು ಅಂತ ದಿವಸ ಪತ್ರಿಕೆಗೋಸ್ಕರ ಮಾಡಬೇಡಿ ಮತ್ತೆ ಪುನರ್ಧರ ಹೊಸ ನಿರ್ಧಾರ ಮಾಡಿ ಆ ನಿಗದಿಪಡಿಸಿ ಇವತ್ತಿನ ದರ ಕೊಡಿ ಇವತ್ತು ನೀವು ಒಂದು ಎಕರೆಗೆ ನೀವು ಐದು ಲಕ್ಷ ರೂಪಾಯಿನೂ ಕೊಡದೇ ಇದ್ದರೆ ಯಾವ ರೀತಿ ಆಗತ್ತೆ ಮತ್ತೆ ಅಲ್ಲಿ ಗಿಡಗಳನ್ನು ಅದು ಬಿ ಗ್ರೇಡ್ ಅಂತ ಏನೋ ಮಾಡ್ತೀರಿ ಅದು ಒಂದು ಗಿಡಕ್ಕೆ ನೀವು ಎ ಗ್ರೇಡಿ ಬಂದಾಗ ನಾಲ್ಕರಿಂದ ಆರು ಸಾವಿರ ಬರವಾಗಲಿ ನಾನ್ನೂರು ರೂಪಾಯಿ ಕೊಡ್ತೀವಿ ದಯವಿಟ್ಟು ಅರಣ್ಯ ಇಲಾಖೆಯವರಿಗೆ ಹೇಳ್ತೇನೆ ಅವರು ಇಡೀ ಜೀವನ ಬಿಟ್ಟು ಹೋಗ್ತಾರೆ ಮನೆ ಬಿಟ್ಟು ಹೋಗ್ತಾರೆ ಆಸ್ತಿ ಬಿಟ್ಟು ಹೋಗ್ತಾರೆ ನೀವು ಸರ್ಕಾರಕ್ಕೆ ರೆಕಮೆಂಡ್ ಮಾತ್ರ ಮಾಡೋದು ಸರ್ಕಾರದಲ್ಲಿ ಅದಕ್ಕೆ ಪಾಲಿಸಿ ಇದೆ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಹೇಳ್ತೇನೆ ಒಂದು ಮಾನವೀಯತೆಯನ್ನು ವರ್ತಿಸಿ ಆ ಐನೂರು ಮೂವತ್ತೆಂಟು ಕುಟುಂಬಕ್ಕೆ ಪುನರ್ ಬೇಕಾದ ಹೊಸ ಧಾರನೆ ಇದನ್ನು ಮಾಡಿ ಕೂಡಲೇ ಕೊಡಿ ದರ ಇವತ್ತು ಫಿಕ್ಸ್ ಮಾಡಿ ಎರಡು ಸಾವಿರದ ನಲವತ್ತೇಳು ಕೊಟ್ಟರೆ ಅವನಿರಲ್ಲ ನೀವು ಅದಕ್ಕೊಂದು ಟೈಮ್ ಬೌಂಡ್ ಹಾಕಿ ಯಾವುದೇ ಒಂದು ದರ ಫಿಕ್ಸ್ ಮಾಡಿದ್ರೆ ಕಾನೂನು ಕೋರ್ಟ್ ಹೇಳುತ್ತೆ ಅಗ್ರಿಮೆಂಟ್ ಆದರೆ ಮೂರು ವರ್ಷದೊಳಗೆ ಇರಬೇಕು ಅಂತ ಇವರಿಗೆ ಅದು ಯಾವುದೂ ಇಲ್ಲ ಅದಕ್ಕೆ ಸರ್ಕಾರಕ್ಕೆ ಇಲ್ಲೇ ನಾನು ಒತ್ತಾಯ ಮಾಡ್ತೇನೆ ಆ ಪುನರ್ವಸತಿ ಅವರಿಗೆ ಏನು ಹೊಸ ದರ ಫಿಕ್ಸ್ ಮಾಡ್ತೀರಾ ಮಾಡಿ ಒಂದು ವರ್ಷ ಟೈಮ್ ಬೌಂಡೊಳಗೆ ದುಡ್ಡು ಇವತ್ತು ನಾವು ಮೂರುವರೆ ಲಕ್ಷ ಕೋಟಿ ಬಡ್ಜೆಟ್ ಇರೋರು ನಮಗೆ ಐವತ್ತು ಕೋಟಿ ದೊಡ್ಡ ವಿಷಯ ಅಲ್ಲ ಆಗೋಲ್ಲ ಆಗಲ್ಲ ಅದಕ್ಕೆ ಅದನ್ನು ಕೂಡಲೇ ಮಾಡಬೇಕಂತ ಸರ್ಕಾರಕ್ಕೆ ಒತ್ತಾಯ